ಎಲ್ರಿಗೂ ನಮಸ್ತೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಳೆ ಶುರುವಾಗಿದೆ. ನಾವು ಅಂಗಡಿಗೆ ಬೇಗ ಬರ್ತೇವೆ, ಸೊ ಬೆಳಿಗ್ಗೆನೇ ಮಳೆ ಶುರುವಾಗಿದೆ. ಅಂಗಡಿಗೆ ಬಂದ ನಂತರ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಹಾಗೆ ಗಿಡಗಳಿಗೆ ಸ್ವಲ್ಪ ನೀರು ಸ್ಪ್ರೇ ಮಾಡ್ತೇನೆ. ಬೆಳಿಗ್ಗೆ ಸ್ಕೂಲ್ ಬಸ್ ಬೇಗ ಬರುತ್ತೆ, ಅದಕ್ಕೋಸ್ಕರ ನಾವು ಬೇಗ ಬರ್ತೇವೆ. ನಾನು ಮತ್ತು ನನ್ನ ಮಗ ಬೇಗ ಬರ್ತೇವೆ. ಸೊ ಮಗು ಸ್ಕೂಲ್ಗೆ ಹೋಗಿದ್ದಾನೆ. ಆನಂತರ ನಾನು ನನ್ನ ಜೆರಾಕ್ಸ್ ಮೆಷಿನನ್ನು ಆನ್ ಮಾಡಿದ್ದೇನೆ. ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಂತರ ಮೆಷಿನೆಲ್ಲ ಆನ್ ಮಾಡಿಬಿಟ್ಟು ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಅದನ್ನು ಫಿನಿಶ್ ಮಾಡ್ತೇನೆ. ಹಾಗೆ ಮಗನಿಗೆ ಇದು ಕೊಟ್ಟಿದ್ದರು, my self project ಮಾಡಲಿಕ್ಕೆ ಹೇಳಿದರು. ಸೊ ಕಂಪ್ಲೀಟ್ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಬರೀಲಿಕ್ಕೆಲ್ಲ ಇತ್ತು. ಸೊ ಅದನ್ನು ಬೆಳಿಗ್ಗೆ ಬಂದ ನಂತರ ಕಂಪ್ಲೀಟ್ ಮಾಡಿದೆ. ಏಕೆಂದರೆ ನೆಕ್ಸ್ಟ್ ಡೇ ಅದನ್ನು ಸ್ಕೂಲಿಗೆ ಕಳಿಸಬೇಕಾಗ್ತದೆ. ಅದನ್ನು ಹೇಗೆ ಮಾಡೋದಂತೇಳಿ ನಾನು ವೀಡಿಯೋ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಪ್ರಾಜೆಕ್ಟ್ ಇದ್ದರೆ ನಾನು ವೀಡಿಯೋ ಮಾಡಿಬಿಟ್ಟು ನಿಮಗೆಲ್ಲ ತೋರಿಸ್ತೇನೆ. ಸೊ ಅದರಲ್ಲಿ ಎರಡು ಪೇಪರ್ ಇಟ್ಟಿದ್ದೇನೆ, ಮೇಲೆ ಒಂದು ಕೆಳಗೆ ಒಂದು. ಅದನ್ನು ತಿರುಗಿಸಿದರೆ ಅದರಲ್ಲೆಲ್ಲ ಡೀಟೇಲ್ಸ್ ಬರ್ತದೆ. My name is, I am 6 year old, ಆ ಥರ ಎಲ್ಲ, my favourite, my birthday, ಅದೆಲ್ಲ ಮಾಡಿದ್ದೇನೆ. ಸೊ ನೆಕ್ಸ್ಟ್ ಟೈಮ್ ನಾನು ಅದನ್ನು ಫುಲ್ ಡೀಟೇಲ್ಸ್ ವೀಡಿಯೋಸ್ ಮಾಡಬೇಕಂತಿದ್ದೇನೆ. ಏನಾದರೂ ಪ್ರಾಜೆಕ್ಟ್ ಎಲ್ಲ ಇದ್ದರೆ ಅದನ್ನು ನಿಮಗೆ ಹೇಗೆ ಮಾಡೋದಂತೇಳಿ ನಿಮಗೆ ತೋರಿಸ್ತಿದ್ದೇನೆ. ನನ್ನ ಮಗ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಸೊ ಅವನು ಸ್ಕೂಲ್ಗೆ ಹೋಗಿದ್ದಾನೆ. ಇದು ನೆಕ್ಸ್ಟ್ ಡೇ ನನಗೆ ಕಳಿಸ್ಲಿಕ್ಕೆ, ಅದಕ್ಕೋಸ್ಕರ ನಾನು ಮಾಡಿದ್ದೆ.
ಹಾಗೆ
ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.